ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕೊಪ್ಪಳ ಜಿಲ್ಲೆ ಮತ್ತು ಕರುಣಾ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಈ ಒಂದು ಸಂಸ್ಥೆಯ ಅಡಿಯಲ್ಲಿ ನಡೀತಕ್ಕಂಥ ವೃದ್ಧಾಶ್ರಮ ಕೇಂದ್ರ ಇದು. ರಾಜ್ಯ ಸರ್ಕಾರದ ಅನುದಾನದ ಒಳಪಟ್ಟಂಥ ಸಂಸ್ಥೆಯಾಗಿದ್ದು, ಈ ವೃದ್ಧಾಶ್ರಮದಲ್ಲಿ ಅನೇಕ ಹಿರಿಯರು, ವಯಸ್ಸಾದವರು ಮತ್ತು ವೃದ್ಧಾಶ್ರಮದಲ್ಲಿ ಆಶ್ರಯ ಪಡಿತಾ ಇದ್ದಾರೆ. ಈ ವೃದ್ಧಾಶ್ರಮವು ಹೊಸಳ್ಳಿ ರಸ್ತೆ, ತಾಲೂಕು ಗಂಗಾವತಿಯಲ್ಲಿ ಈ ಒಂದು ವೃದ್ಧಾಶ್ರಮ ನಡೆಸ್ತಾ ಇದ್ದಾರೆ. ಈ ಒಂದು ವೃದ್ಧಾಶ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಗಂಗಾವತಿ ತಾಲೂಕು ಅಧ್ಯಕ್ಷರಾದಂಥ ಶ್ರೀ ಅಶೋಕ್ ಗುಡಿಕೋಟಿ ಅವರು ಈ ಒಂದು ಹೊಸ ವರ್ಷ 2025ನ್ನು ಹೊಸ ವರ್ಷವನ್ನು ಸ್ವಾಗತ ಮಾಡುವುದಕ್ಕಾಗಿ ಮತ್ತು ಅದನ್ನು ಸಂಭ್ರಮಿಸುವುದಕ್ಕಾಗಿ ವಿಶೇಷವಾಗಿ ಹೊಸ ವರ್ಷ ಆಚರಣೆಯನ್ನು ಮಾಡಿ ಹೊಸ ವರ್ಷಕ್ಕೆ ಸ್ವಾಗತ ಕೋರಿದ್ದಾರೆ. ಏಕೆಂದರೆ ಅನೇಕ ಜನ ಹೊಸ ವರ್ಷವನ್ನು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಆಚರಣೆ ಮಾಡ್ತಾರೆ, ವಿಜೃಂಭಿಸ್ತಾರೆ. ಆದರೆ ಅಶೋಕ್ ಗುಡಿಕೋಟಿಯವರು ವಿಶೇಷವಾಗಿ ಆಲೋಚನೆ ಮಾಡಿ ದುಂದು ವೆಚ್ಚ ಮಾಡದೇನೆ ಮತ್ತು ಅನಾವಶ್ಯಕ ಹಣ ಖರ್ಚು ಮಾಡದೇನೆ, ಮೋಜು ಮಸ್ತಿ ಮಾಡದೇನೆ, ಪಾರ್ಟಿಗಳ ಮಾಡದೇನೆ ವಿಶೇಷವಾಗಿ ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ವೃದ್ಧರಿಗೆ, ವಯೋವೃದ್ಧರಿಗೆ, ವಯಸ್ಸಾದವರಿಗೆ, ಹಿರಿಯರಿಗೆ ಹಣ್ಣು ಹಂಪಲು ಮತ್ತು ಸಿಹಿ ಹಂಚೋದ್ರ ಮೂಲಕ ಮತ್ತು ಅಲ್ಲಿರ್ತಕ್ಕಂಥ ಹಿರಿಯರ ಮೂಲಕ ದೀಪ ಬೆಳಗಿಸುವುದರ ಮೂಲಕ ಅವರೊಂದಿಗೆ ಸಂತೋಷ ಹಂಚಿಕೊಂಡು ಹೊಸ ವರ್ಷ 2025 1-1-2025ರಂದು ಆ ಒಂದು ಆಶ್ರಮದಲ್ಲಿ, ವೃದ್ಧಾಶ್ರಮದಲ್ಲಿ ಎಲ್ಲ ಹಿರಿಯರ ಒಟ್ಟಿಗೆ ಒಂದು ಹೊಸ ವರ್ಷ ಆಚರಣೆಯನ್ನು ವಿಜೃಂಭಣೆಯಿಂದ ಮತ್ತು ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಹಿರಿಯರನ್ನು ಗೌರವಿಸುವ ರೀತಿಯಲ್ಲಿ ಈ ಒಂದು ಹೊಸ ಆಚರಣೆಯನ್ನು ಆಚರಣೆ ಮಾಡಿದ್ದಾರೆ. ಇದು ಹೊಸ ವರ್ಷ ದಿನದ ದಿನ ಬೇರೆ ಬೇರೆ ದುಂದು ವೆಚ್ಚ ಮಾಡಿ, ಅನಾವಶ್ಯಕ ಹಣ ಖರ್ಚು ಮಾಡಿ, ಪಾರ್ಟಿ ಮಾಡೋದ್ರ ಮೂಲಕ, ಅದು ಮೋಜು ಮಸ್ತಿ ಮಾಡೋದ್ರ ಮೂಲಕ ಮಾಡುವಂಥ ಜನರಿಗೆ ಇದನ್ನು ಮಾದರಿಯಾಗಿ ತೋರಿಸಿಕೊಡಲು ಈ ಅಶೋಕ್ ಗುಡಿಕೋಟಿಯವರು ಮತ್ತು ಅವರ ತಂಡದವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಈ ಒಂದು ಅಂಗವಿಕಲರ ಘಟಕದ ಅಧ್ಯಕ್ಷರಾದಂಥ ಅಶೋಕ್ ಗುಡಿಕೋಟಿಯವರ ಕಾರ್ಯ ಶ್ಲಾಘನೀಯ. ಈ ಒಂದು ವರದಿಯನ್ನು ಅಶೋಕ್ ಗುಡಿಕೋಟಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇಡೀ ರಾಜ್ಯಾದ್ಯಂತ ಕ್ರಿಸ್ತ ಶಕೆಯ ಕ್ಯಾಲೆಂಡರಿನ ಹೊಸದ ದಿನದ ಹೊಸ ವರ್ಷದ ಆಚರಣೆಯನ್ನು ಈ ವರ್ಷ ನಾವು ಗಂಗಾವತಿಯಲ್ಲಿರ್ತಕ್ಕಂಥ ಕರುಣಾ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮತ್ತು ಅಂಗವಿಕಲ ಹಿರಿಯ ನಾಗರಿಕ ಇಲಾಖೆ ಇವರು ಸಂಯುಕ್ತ ಆಶ್ರಯದಲ್ಲಿ ನಡೆಸ್ತಕ್ಕಂಥ ವೃದ್ಧಾಶ್ರಮದಲ್ಲಿ ಹೊಸ ವರ್ಷದ ಆಚರಣೆಯನ್ನು ಆಚರಿಸಲಿಕ್ಕೆ ಬಂದಿದ್ದೀವಿ.
ಹ್ಞೂ ರೀ. ಹೊಸ ದಿನ.
ಉದ್ದೇಶ ಇಷ್ಟೇ, ಹಿರಿಯರು ನಮ್ಮ ತಂದೆ ತಾಯಿ ಸ್ವರೂಪ, ದೇವರ ಸ್ವರೂಪ. ಕೆಲವರು ತಮ್ಮ ವೈಯಕ್ತಿಕ ಇಚ್ಛೆಯ ಅನುಸಾರವಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ, ಪಾರ್ಟಿಗಳನ್ನು ಮಾಡ್ತಾರೆ, ಇನ್ನೂ ಹಲವಾರು ರೀತಿಯನ್ನು ತಮ್ಮ ಹೊಸ ವರ್ಷವನ್ನು ಆಚರಣೆ ಮಾಡ್ತಾರೆ. ಆದರೆ ಈ ವರ್ಷ ನಾವು ಏನಪ್ಪ ಅಂದರೆ ದೇವರ ಸ್ವರೂಪರಾದ ಹಿರಿಯರ ಮುಖಾಂತರ ಹೊಸ ವರ್ಷವನ್ನು ಆಚರಣೆ ಮಾಡ್ಬೇಕಂತೇಳಿ ಬಂದೀವಿ. ಉದ್ದೇಶ ಏನಪ್ಪ ಅಂದರೆ ಹಿರಿಯರು ದೇವರ ಸ್ವರೂಪ ಅಂತ ಹೇಳಿದೆ, ಅವರಲ್ಲಿ ಕೆಲವು ನಗುವಿನ ಸಂತೋಷವನ್ನು ಹಂಚ್ಕೊಳ್ಬೇಕನ್ನೋ ಒಂದು ಉದ್ದೇಶ, ಮತ್ತೇನಿಲ್ಲ. ಇನ್ನೊಂದು ಏನಂದರೆ ಕೆಲವರು ಪ್ರಚಾರಕ್ಕೆ ಮಾಡ್ತಾರೆ, ಆ ಪ್ರಚಾರವೂ ಇಲ್ಲ. ನಾವು ಮಾಡ್ತಕ್ಕಂಥದ್ದು ಅವರಿಗೆ ಹಿರಿಯರಿಗೆ ಏನು ಬೇಕಾಗಿಲ್ಲ, ಆಸ್ತಿ ಬೇಕಾಗಿಲ್ಲ, ಅಂತಸ್ತು ಬೇಕಾಗಿಲ್ಲ. ನಾವು ಕೊಡ್ತಕ್ಕಂಥ ಒಂದು ಪ್ರೀತಿ ಒಂದೇ ಮುಖ್ಯ ಅವರಿಗೆ.
ಅಷ್ಟೇ.
ಆ ಪ್ರೀತಿಯನ್ನು ಇವ್ರ ಮುಖಾಂತರ ನಾವು ಹಂಚ್ಕೊಂಡು ಅವ್ರು ಕೂಡ ಒಂದು ಸ್ವಲ್ಪ ಖುಷಿ ಹಂಚ್ಕೊಳ್ಳೋಣ ಅಂತೇಳಿ ನಾವು ಇವತ್ತು ಅವ್ರ ಕೇಕ್ ಕಟ್ಟು ಮಾಡೋ ಮುಖಾಂತರ ಹೊಸ ವರ್ಷದ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ನಾವೇನು ಇದ್ದಂಥವ್ರಲ್ಲ, ನಮ್ಮ ಕೈಲಿ ಆದಷ್ಟು ಅಳಿಲು ಸೇವೆಯನ್ನು ಅವರಿಗೆ ಅರ್ಪಿಸಿ ಅವ್ರು ಕೂಡ ಸಂತೋಷ ಹಂಚ್ಕೊತಾ ಇದ್ದೀವಿ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವರ್ಷದ ಪ್ರಯುಕ್ತ ನಾವು ಹಾಗೂ ಸಬಲೀಕರಣ ಇಲಾಖೆಯ ಆಶ್ರಯದಲ್ಲಿ ಈ ಒಂದು ವೃದ್ಧಾಶ್ರಮದಲ್ಲಿರುವಂತಹ ವಯಸ್ಸಾದವರಿಗೆ, ವಿಕಲಚೇತನ ಮಕ್ಕಳಿಗೆ ಇವತ್ತು ಹೊಸ ವರ್ಷವನ್ನು ಹಲವಾರು ರೀತಿಯಲ್ಲಿ ಆಚರಿಸ್ತಾರೆ. ನಾವು ಇವರಿಗೆ ಹಣ್ಣು ಹಂಪಲು ಇನ್ನಿತರ ಸಾಮಗ್ರಿಗಳ ಇನ್ನಿತರ ವಸ್ತುಗಳನ್ನು ಕೊಡೋದ್ರ ಮುಖಾಂತರ ನಾವು ಇವತ್ತು ಆಚರಿಸ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನಾವು ಹಣ್ಣು ಹಂಪಲು ಕೊಡೋದ್ರ ಮುಖಾಂತರ ಅವರಿಗೆ ಆರೋಗ್ಯ ಆಯುಷ್ಯ ಕೊಡಲಿ, ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಯಾವಾಗಲೂ ಇರಲಿ ಅಂತ ಹೇಳ್ತಾ ಈ ಹೊಸ ವರ್ಷವನ್ನು ಈ ರೀತಿ ನಾವು ಆಚರಿಸೋದಕ್ಕೆ ಇಷ್ಟಪಟ್ಟಿದ್ವಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಹಣ್ಣು ಹಂಪಲು ಕೊಡುವ ಮುಖಾಂತರ ಅವರಿಗೆ ಸೇವೆಯನ್ನು ಸಲ್ಲಿಸಿದ್ದೀವಿ. ಅವರಿಗೆ ಆ ಭಗವಂತ ಆಯುರಾರೋಗ್ಯ ಮತ್ತು ಆಯುಷ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಅವರ ಜೀವನ ಮುಂದಿನ ದಿನಗಳಲ್ಲಿ ಸಂತೋಷಮಯವಾಗಿರಲಿ ಅಂತೇಳಿ ನಾವು ಆಶಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಯಾವುದೇ ಮಕ್ಕಳು ತಂದೆ ತಾಯಿನ ಕೇವಲವಾಗಿ ನೋಡದೆ ದೇವ್ರ ಸ್ವರೂಪವಾಗಿ ಕಾಣಬೇಕಂತೇಳಿ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಕೇವಲ ಹಳ್ಳಿಗಳಲ್ಲಿ ಮಾತ್ರ ತಂದೆ ತಾಯಿನ ನೋಡ್ತಾ ಇದ್ದಾರೆ. ಇವತ್ತು ಸಿಟಿಗಳಲ್ಲಿ ಮಕ್ಕಳನ್ನ ತಂದೆ ತಾಯಿನ ನೋಡದೆ ವೃದ್ಧಾಶ್ರಮಕ್ಕೆ ಹಾಕ್ತಾ ಇದ್ದಾರೆ. ಇದು ಅಮಾನವೀಯ ಘಟನೆ. ಇದೇ ರೀತಿ ಮುಂದುವರಿಲಾರ್ದಂಗೆ ತಂದೆ ತಾಯಿನ ವಯಸ್ಸಾದ ಮೇಲೆ ಅವರು ಮಕ್ಕಳ ಸ್ವರೂಪ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಂತೇಳಿ ನಾನು ಇವತ್ತು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಕಳಿಸದೆ ತಮ್ಮಲ್ಲೇ ಇಟ್ಕೊಂಡು ಅವ್ರು ಏನು ನಿಮ್ಮ ಹತ್ರ ಏನೂ ಕೇಳಲ್ಲ, ಪ್ರೀತಿ ಒಂದು ಬಿಟ್ಟರೆ ಏನೂ ಕೇಳಲ್ಲ, ಚೆನ್ನಾಗಿ ನೋಡ್ಕೊಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಕೊಟ್ಟು ನಮಗೆ ಕೇಕನ್ನು ಕಟ್ ಮಾಡಿಸಿ ಸಂತೋಷ ಪಡಿಸಿದರು. ಅವರೇ ಸ್ವತಃ ಬಂದು ಅಂಗವಿಕಲರು ಬಂದು ಕೇಕ್ ಕಟ್ ಮಾಡಿಸಿ ಹಣ್ಣು ಹಂಪಲನ್ನು ಕೊಟ್ಟು ನಮ್ಮ ಮನಸ್ಸು ಸಂತೋಷ ಪಡಿಸಿದರು. ಆಶ್ರಮದವರಿಗೆ.
ಹೊಸ ವರ್ಷದ ಪ್ರಯುಕ್ತ ಗಂಗಾವತಿಯಲ್ಲಿರ್ತಕ್ಕಂಥ ಕನ್ನಡ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಸಂಸ್ಥೆ ಮತ್ತು ಅಂಗವಿಕಲ ಸಬಲೀಕರಣ ಇಲಾಖೆ ಕೊಪ್ಪಳ ಇವರ ಸಂಯುಕ್ತಾಶ್ರಯದಲ್ಲಿ ನಡೀತಕ್ಕಂಥ ವೃದ್ಧಾಶ್ರಮಕ್ಕೆ ಗಂಗಾವತಿಯ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಇವತ್ತು ಅವರ ಸಂಗಡ ಹೊಸ ಹೊಸ ವರ್ಷದ ಆಚರಣೆಯನ್ನು ಮಾಡಬೇಕಂತ, ಹೊಸ ಹೊಸ ವರ್ಷದ ಆಚರಣೆ ಮಾಡಬೇಕಂತೇಳಿ ನಾವು ಬಂದಿದ್ದೀವಿ. ಈಗಾಗಲೇ ಹೊಸ ವರ್ಷದ ಆಚರಣೆಯನ್ನು ಯಾವ ರೀತಿ ಮಾಡಬೇಕಂದ್ರೆ, ಮೊದಲನೇದಾಗಿ ವೃದ್ಧರಿಂದ ದೀಪ ಬೆಳಗಿಸುವ ಮುಖಾಂತರ ಹೊಸ ಆಚರಣೆಯನ್ನು ಆರಂಭಿಸಿದ್ವಿ. ತದನಂತರ ಕೇಕನ್ನು ಕಟ್ ಮಾಡಿಸಿ ಅವರು ಕೂಡ ಖುಷಿಯನ್ನು ಹಂಚಿಕೊಂಡು ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭಾಳ ಹೆಮ್ಮೆ ಪಡ್ತಾ ಇದ್ದೀವಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ವೃದ್ಧರು ನಮಗೆ ದೇವರ ಸ್ವರೂಪ.
ಹೊಸ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಿನ್ನ ಹೆಸರು ಏನ್ರಿ?
ನನ್ನ ಹೆಸರು ಆಶಾಪಮ್ಮ. ನಾವು ನಿಮ್ಮ ಸಲಹೆ ಬಂದೇವಮ್ಮ. ನಮ್ಮ
ಆರ್ಥಿಕ ಶುಭಾಶಯಗಳು.
ಹಾಂ, ರೈಟ್.
ನೀವು ಅಂತ ಯಾರು
ಎಲ್ಲರಿಗೂ ಒಳ್ಳೇದಾಗಲಿ, ಚಲೋ ಆಗಲಿ, ಸುಖವಾಗಿರಲಿ, ನೂರು ಕಾಲ ಚೆನ್ನಾಗಿ.
ಹಿಂಗೆ ಹಿಡ್ಕಪ್ಪ, ಅಷ್ಟೇ ಹೇಳ್ಕಮ್ಮ, ಅಷ್ಟೇ ಇಷ್ಟಿಗೆ ಕೈಯಾಗ ಬೂತಕ್ಕೆ ಎಣ್ಣೆ ಅದು.
ಈ ಕಡೆ ನೋಡಮ್ಮ.
ಎಲ್ಲ ನಿಲ್ಲಿಸೋಣ, ಎಲ್ಲ ನಿಲ್ಲಿಸಿ ಆ ಕಡೆ ನೋಡಲ್ಲ.
ಸಾಲ. ನೀವು ಆ ಕಡೆ ಸರಿ. ಸರಿ, ನೀವು ಒಬ್ಬ ಸರಿ. ತಡಿ. ಈಗ ತಡಿ, ತಡಿ, ಒಂದು ಹಿಡು.
ಕೈ ಕೈ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಈಗ ಕೇಳಿದ್ ನೋಡಿ.
ಯಾಕಮ್ಮ?
ಮಕ್ಕಳ.
ನೀನು
ಬಾಯ್.
ಏನು ಅವ್ರು ಒಳ್ಳೇದು ಮಾಡ್ತಾರೆ, ಬಾಯ್ ಇಟ್ಕೊಂಡು.
ಹೊಸ
ಹೊಸ ವರ್ಷ
ಸರಿ, ಒಳಗಾಕಿ ಕದ ಮುಚ್ಚಿಡಿ.
ಹೊಸ ವರ್ಷ ಶುಭಾಶಯಗಳು.
ಹಾಗೆ.
ಸರಿ.
ಏನ ಖುಷಿ ಆಗ್ತದೆ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಬರ್ತಾನೆ ಈಗ.
ಹಾಂ ಜನ ನೋಡ ಆ ಕಡೆ. ಒಬ್ರು ಯಾರು ಬರ್ರಿ.